ಇದನ್ನ ನಾನು ಸುಧಾಕರ್ಗೆ ಹೇಳ್ತಾ ಇದ್ದೀನಿ, ನೀನು ಬಡವರ ಪರವಾಗಿ ನಿಂತ್ಕೊಳ್ಳಿಲ್ಲ, ಕೋವಿಡ್ ಅಲ್ಲಿ ಲಂಚ ಹೊಡೆದಿದ್ಯೆ, ಯತ್ನಾಳೆ ಹೇಳ್ದ 40,000 ಕೋಟಿ ನೀವು ಹೊಡೆದಿದ್ಯೆ, ಇದೆಲ್ಲ ಆಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿದ್ಯೆ, ನಿನ್ಗೆ ಅರ್ಹತೆ ಇಲ್ಲ ಅಂತ ಹೇಳಿ ಅಲ್ಲೇ ಹೇಳಿ ರಾಗ ಆಡಿ ಕೊನೆಗೆ ಇದ್ದಾರೆ ಬಿಡಿ. ಯಾರು ತೋರ್ಸ್ಬೇಕಾಗಿಲ್ಲ, ಬಿಜೆಪಿಯವರೇ ತೀರ್ಮಾನ ಮಾಡ್ತಾವ್ರೆ. ಬಿಜೆಪಿ ಏನ್ ತೀರ್ಮಾನ ಮಾಡೋರೆ? ಸುಧಾಕರ್ನ ಸೋಲ್ಸ್ಲೇಬೇಕು ಅಂತ ತೀರ್ಮಾನ ಮಾಡ್ತಾವ್ರೆ. ಆದ್ರಿಂದ ನೀವು ಎಲ್ಲ ಬಿಜೆಪಿ ಮನೆ ಮನೆಗೂ ಹೋಗ್ಬೇಕು, ಜನತಾದಳದವ್ರ ಹತ್ರಕ್ಕೆ ಹೋಗ್ಬೇಕು, ಕೈ ಮುಗಿಬೇಕು, ಕೇಳ್ಬೇಕು. 5 ಗ್ಯಾರಂಟಿ ನಾನು ಹಿಂದೆ ಹೇಳಿದ್ದೆ ಎಲೆಕ್ಷನ್ ಮುಂಚಿತವಾಗಿ. ಏನಂತ ಹೇಳಿದ್ದೆ? ತೆನೆ ಕೆರೆಯಲ್ಲಿದ್ದರೆ ಚಂದ, ಕಮಲ ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಕೈ ಅಧಿಕಾರ ಇಲ್ಲ. ಅಧಿಕಾರ ಕೈ ಇದ್ದಕ್ಕೆ ಏನಾಯ್ತು? 5 ಗ್ಯಾರಂಟಿ ಕೊಡ್ತು. 5 ಬೆರಳು ಸೇರಿ ಈ ಕೈ ಮುಷ್ಟಿ ಆಯ್ತು. 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ನಿಜನಾ ಸುಳ್ಳು? ಈ ಕೈಯಿಂದ ನಿಮ್ಮ ಕುಟುಂಬಕ್ಕೆಲ್ಲ ಅನುಕೂಲ ಆಗ್ತಾ ಇದೆ ಇಲ್ವೋ? ತಿಂಗಳಿಗೆ ಸರಾಸರಿ 5,000 ಬರ್ತಾ ಇದೆ ಇಲ್ವೋ? ಇದು ಕೆಲಸ ಬಿಜೆಪಿ ಅವರು ಮಾಡಿದಾರೆ ಅಂದ್ರೆ, ತಳ ಮಾಡಿದಾರೆ ಅಂದ್ರೆ, ಉಪ್ಪು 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 ಹಾಲು ಕುಡಿದ ಮೇಲೆ ಉಪಕಾರ ಸ್ಮರಣೆ ಇರ್ಬೇಕು ಬೇಡ? ಅದಕ್ಕೆ ನಾನು ತಮ್ಗೆ ಹೇಳ್ತಾ ಇದ್ದೀನಿ, ಎಷ್ಟೇ ಕಷ್ಟ ಆಗ್ಲಿ ರಕ್ಷಾ ರಾಮಯ್ಯನವರು ಅವ್ರಿಗೆ ನಾನು ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಶೀರ್ವಾದ ಮಾಡಿ ಇವತ್ತು ನಿಮ್ಮ ಮಡ್ಲಿಗೆ ನಿಮ್ಮ ಕೈಗೆ ಕೊಡ್ತಾ ಇದ್ದೇವೆ. ಅವ್ರು ಪಾರ್ಲಿಮೆಂಟ್ಗೆ ಗೆಲ್ಸಲೇಬೇಕು, ನಿಮ್ಮ ಪರವಾಗಿ ಧ್ವನಿ ಎತ್ತಲೇಬೇಕು. ಹಿಂದೆ ಏನು ಬಿಜೆಪಿ ಹಿಂದೆ ಇತ್ತು ಅದನ್ನ ಸೋಲಿಸಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ನಾವೆಲ್ಲ ನಿಮ್ ಜೊತೆ ಇದ್ದೇವೆ. ಮನೆ ಮನೆಗೆ ಹೋಗಿ ಎಲ್ಲ ಮತದಾರನ ಕೇಳಿ, ಬಿಜೆಪಿ ಅವ್ರನ್ನ ದಳದವ್ರನ್ನೆಲ್ಲ ಕೇಳಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಾವೆಲ್ಲ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಎಲ್ಲೂ ಹೋಗಬೇಡಿ, ಇಲ್ಲೇ ಇರಿ. ಖರ್ಗೆ ಸಾಹೇಬರು ಬರ್ತಾರೆ, AICC ಅಧ್ಯಕ್ಷರು ಬರ್ತಾರೆ, ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ಕೂತಂತ ಜಾಗದಲ್ಲಿ, ಇಂದಿರಾ ಗಾಂಧಿ ಕೂತಂತ ಜಾಗದಲ್ಲಿ, ಸೋನಿಯಾ ಗಾಂಧಿ ಕೂತ ಜಾಗದಲ್ಲಿ ನಮ್ಮವರೇ ಆದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಿಮ್ಮ ಹತ್ರ ಬರ್ತಾ ಇದ್ದಾರೆ. ಅವರ ಅನುಮತಿ ಮೇರೆಗೆ ರಕ್ಷಾರಾಮಯ್ಯಗೆ ಟಿಕೆಟ್ ಕೊಟ್ಟಿದ್ದೇವೆ, ಬೆಂಬಲವಾಗಿ ನಿಂತಿದ್ದೇವೆ. ತಾವು ಬಂದು ಅವರ ಮಾತನ್ನ ತಾವು ಕೇಳಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಸೀತಾರಾಮ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನೇ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ.